ಆಕಾಶವಾಣಿ – ಸಮಾಚಾರ ದರ್ಶನ ಮುಖ್ಯಾಂಶಗಳು. ವನ್ಯಮೃಗ ಮತ್ತು ಮಾನವನ ಸಂಘರ್ಷ ಪರಿಹಾರಕ್ಕೆ ಕ್ರಮ ವಹಿಸಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕರೆ. ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ವನ್ಯಜೀವಿ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ವನ್ಯಜೀವಿ ಸಂರಕ್ಷಣೆ ಜಾಥಾ. ಸಣ್ಣ ಅತಿಸಣ್ಣ ಉದ್ಯಮಗಳ ಸಂರಕ್ಷಣೆಗೆ ಸರ್ಕಾರ ಬದ್ಧ, ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ. ಕಾಫ್ ಸಿರಪ್ ದುಷ್ಪರಿಣಾಮ ತಡೆಯಲು ಆರೋಗ್ಯ ಇಲಾಖೆ ಕ್ರಮ ವಹಿಸಲಿದೆ, ಸಚಿವ ದಿನೇಶ್ ಗುಂಡೂರಾವ್. ವಿಜಯಪುರ ಜಿಲ್ಲೆಯಲ್ಲಿ ರೇಷ್ಮೆ ಬೆಳೆಯುವ ಮೂಲಕ ಯಶಸ್ಸು ಕಂಡ ರೈತ ಸಂಗಮೇಶ್ ಮಸಬಿನಾಳ. ಬೆಂಗಳೂರಿನಲ್ಲಿ ಎಪ್ಪತ್ತೊಂದನೇ ವನ್ಯಜೀವಿ ಸಪ್ತಾಹದ ಸಮಾರೋಪ ಸಮಾರಂಭಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ವನ್ಯಮೃಗಗಳ ದಾಳಿಯಿಂದ ಉಂಟಾಗುವ ಜೀವ ಮತ್ತು ಬೆಳೆ ಹಾನಿಗೆ ಪರಿಹಾರ ನೀಡುವುದು ಪ್ರಮುಖವಲ್ಲ ಎಂದರು. ಇದಕ್ಕೆ ಹೆಚ್ಚುವರಿಯಾಗಿ ವನ್ಯ ಮೃತ ಮಾನವ ಸಂಘರ್ಷ ತಡೆಯಲು ಹೆಚ್ಚಿನ ಕ್ರಮ ವಹಿಸಬೇಕು ಎಂದು ತಿಳಿಸಿದರು.
ಈ ವನ್ಯಜೀವಿ ಸಪ್ತಾಹ ಮಾಡ್ತಕ್ಕಂಥದ್ದು ಉದ್ದೇಶ ಜನರಲ್ಲಿ ಜಾಗೃತಿ ಬರಬೇಕು. ಅದಕ್ಕೋಸ್ಕರನೇ ಈ ವರ್ಷದ ಘೋಷವಾಕ್ಯ ಮಾನವ ವನ್ಯಜೀವಿ ಸಹಬಾಳ್ವೆ ಅಂತಕ್ಕಂಥ ಘೋಷವಾಕ್ಯದೊಡನೆ ಈ ವರ್ಷ ಆಚರಣೆ ಮಾಡ್ತಾ ಇದ್ದೀವಿ. ನೀವೆಲ್ಲ ಅರಣ್ಯ ಸಂರಕ್ಷಣೆ ಮಾಡಬೇಕು ಅಂತಕ್ಕಂಥದ್ದು ಪದಕ ಬರಲಿ ಬರದೇ ಹೋಗಲಿ, ಅರಣ್ಯ ಇಲಾಖೆಯವರು ಮತ್ತು ಸಾರ್ವಜನಿಕರು ಅವ್ರಿಗೆ ಅರಣ್ಯ ಪರಿಸರದ ಬಗ್ಗೆ ಪ್ರೀತಿ ಅಭಿಮಾನ ಬರಬೇಕು. ಪ್ರೀತಿ ಅಭಿಮಾನ ಬಂದರೆ ನಾವು ಕಾಡನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ, ವನ್ಯಜೀವಿಗಳನ್ನು ರಕ್ಷಣೆ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಯಾಕಂದರೆ ಕಾಡು ಹೆಚ್ಚಾಗಿದ್ರೇ ಕನಿಷ್ಠ ಪಕ್ಷ ಒಳ್ಳೆ ವಾತಾವರಣ, ಒಳ್ಳೆ ಪರಿಸರ ಇರಬೇಕು ಅನ್ನೋದಾದರೆ ಅರಣ್ಯ ಪ್ರದೇಶ ಒಟ್ಟು ಪ್ರದೇಶದಲ್ಲಿ ಮೂವತ್ತ್ಮೂರು ಪರ್ಸೆಂಟ್ ಇರಬೇಕು ಅಂತ ಹೇಳ್ತೀವಿ ನಾವು. ಈಗಿರ್ತಕ್ಕಂಥ ಇಪ್ಪತ್ತು ಪರ್ಸೆಂಟು ಅಂತ ಇದೆ, ಅಂದರೆ ಇನ್ನೂ ಹದಿಮೂರು ಪರ್ಸೆಂಟು ಕಡಿಮೆ ಇದೆ ನಮ್ಮ ರಾಜ್ಯದಲ್ಲಿ. ನಾವು ಮೂವತ್ತ್ಮೂರು ಪರ್ಸೆಂಟಿಗೆ ತಗೊಂಡು ಹೋಗ್ಬೇಕು. ಆ ಮೂವತ್ತ್ಮೂರು ಪರ್ಸೆಂಟ್ ಆದಾಗ ಮಾತ್ರ ಪರಿಸರ ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ನಾವು ಸಾಧ್ಯ ಆಗ್ತದೆ. ಮತ್ತು ಕಾಡು ಬೆಳೆದರೆ ನಮಗೆ ಒಳ್ಳೆ ಮಳೆ ಕೂಡ ಬರಲಿಕ್ಕೆ ಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ನಾವು ಕಾಡನ್ನು ಬೆಳೆಸಬೇಕು, ವನ್ಯಜೀವಿಗಳನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಈಗ ಮಾಡಿದ್ದೀರಿ, ಮಾಡಿಲ್ಲ ಅಂತ ನಾನೇನು ಹೇಳಕ್ಕೆ ಹೋಗೋದಿಲ್ಲ. ಆದರೆ ಅರಣ್ಯ ಇನ್ನೊಂದು ಇನ್ನೂ ಜಾಸ್ತಿ ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ವನ್ಯಜೀವಿಗಳು ಸಾಕಷ್ಟಿದ್ದಾವೆ. ಈಗ ಆನೆಗಳ ಸಂಖ್ಯೆ ಇಡೀ ದೇಶದಲ್ಲಿ, ಕರ್ನಾಟಕದಲ್ಲಿ ನಾವು ಒಂದನೇ ಸ್ಥಾನದಲ್ಲಿದ್ದೀವಿ ಅಂತಂದರೆ ನಾವೆಲ್ಲರೂ ಕೂಡ ಹೆಮ್ಮೆ ಪಡ್ತಕ್ಕಂಥ ವಿಚಾರನೇ. ಅರಣ್ಯ ಚಿರತೆಗಳು ಇಡೀ ದೇಶದಲ್ಲಿ ಎರಡನೇ ಸ್ಥಾನದಲ್ಲಿದ್ದೀವಿ ಅಂದರೆ ಸಂರಕ್ಷಣೆ ಮಾಡಿರೋದ್ರಿಂದಲೇ ಇಷ್ಟೊಂದು ನಾವು ಒಂದನೇ ಸ್ಥಾನ, ಎರಡನೇ ಸ್ಥಾನ ಇರಲಿಕ್ಕೆ ಸಾಧ್ಯ ಆಗಿರತಕ್ಕಂಥದ್ದು. ಎಲ್ಲ ಪ್ರಾಣಿಗಳು ಏನೇನಿದ್ದಾವೆ ಅರಣ್ಯದಲ್ಲಿ ಅವೆಲ್ಲವೂ ಕೂಡ ಇಡೀ ದೇಶದಲ್ಲಿ ಒಂದೇ ಸ್ಥಾನಕ್ಕೆ ಬರ್ತಕ್ಕಂಥ ರೀತಿಯಲ್ಲಿ ಸಂರಕ್ಷಣೆಯನ್ನು ಮಾಡಬೇಕು ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೀನಿ. ಇವತ್ತು ಮಾನವ ಪ್ರಾಣಿಗಳ ಘರ್ಷಣೆ ಶುರುವಾಗ್ಬಿಟ್ಟದೆ. ಕಾಡಿನಿಂದ ಎಲ್ಲ ಪ್ರಾಣಿಗಳೆಲ್ಲ ಬರೋದು ಹೊರಗಡೆ ಬರ್ತಾ ಇರ್ತಕ್ಕಂಥದ್ದು ಆಗ್ತಾ ಇದೆ. ಈ ಘರ್ಷಣೆ ಕೊಡಗಿನಲ್ಲಿ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ? ಇದನ್ನ ಕಡಿಮೆ ಮಾಡಬೇಕಲ್ವಾ, ಅಥವಾ ನಿಲ್ಲಿಸ್ತಕ್ಕಂಥ ಕೆಲಸ ಮಾಡಬೇಕಲ್ವಾ? ಅರಣ್ಯದಲ್ಲಿರಬೇಕು ಪ್ರಾಣಿಗಳು ಅಲ್ಲ, ಹುಲಿ, ಸಿಂಹ, ಆನೆಗಳು, ಚಿರತೆಗಳು ಅವೆಲ್ಲ ಕಾಡಲ್ಲಿರ್ಬೇಕು. ಅವೆಲ್ಲ ಕಾಡಿನಿಂದ ಹೊರಗಡೆ ಬಂದ್ಬಿಡ್ತವೆ. ಯಾಕೆ ಬರ್ತಾ ಇದ್ದಾವೆ? ಇದ್ರ ಬಗ್ಗೆ ಸಂಶೋಧನೆ ಆಗಬೇಕು. ಸಂಶೋಧನೆ ಮಾಡಿ ಎಲ್ಲಿ ನಾವು ಇದನ್ನ ತಪ್ಪಿಸ್ಲಿಕ್ಕೆ ಸಾಧ್ಯ ಆಗ್ತದೆ, ಇದನ್ನ ತಪ್ಪಿಸ್ಲಿಕ್ಕೆ ಪ್ರಯತ್ನವನ್ನ ಮಾಡಬೇಕು.
ಅರಣ್ಯ ಇಲಾಖೆ ಭದ್ರಾ ಹುಲಿ ಸಂರಕ್ಷಿತ ಪ್ರದೇಶದ ವತಿಯಿಂದ ವನ್ಯಜೀವಿ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದರ ಅಂಗವಾಗಿ ವನ್ಯಜೀವಿ ಸಂರಕ್ಷಣೆಗಾಗಿ ನಡೆದ ಜಾಥಾಕ್ಕೆ ಚಿಕ್ಕಮಗಳೂರಿನಲ್ಲಿ ಶಾಸಕ ಎಚ್ ಡಿ ತಮ್ಮಯ್ಯ, ವಿಧಾನ ಪರಿಷತ್ ಸದಸ್ಯರಾದ ಸಿಟಿ ರವಿ ಮತ್ತು ಎಸ್ಎಲ್ ಭೋಜೇಗೌಡ ಚಾಲನೆ ನೀಡಿದರು. ಈ ವೇಳೆ ಅರಣ್ಯ ಇಲಾಖೆಯ ಸಿಬ್ಬಂದಿ ಅರಣ್ಯ ಸಂಪತ್ತು ಉಳಿಸುವ ಭಿತ್ತಿ ಪತ್ರಗಳೊಂದಿಗೆ ಜಾಥಾದಲ್ಲಿ ಪಾಲ್ಗೊಂಡಿದ್ದರು. ಪರಿಸರವನ್ನು ಉಳಿಸಿ ಬೆಳೆಸುವುದು ಎಲ್ಲರ ಕರ್ತವ್ಯವಾಗಿದೆ. ಅರಣ್ಯ ಮತ್ತು ಪರಿಸರ ಉಳಿವಿನಿಂದ ಮಳೆ ಬೆಳೆಯಾಗಲು ಸಹಕಾರಿಯಾಗಲಿದೆ ಎಂದು ಶಾಸಕ ಎಚ್ ಡಿ ತಮ್ಮಯ್ಯ ಹೇಳಿದರು.
ಶ್ರೇಷ್ಠವಾದಂಥ ಅರಣ್ಯವನ್ನ ಉಳಿಸಿ ಬೆಳೆಸಿ ಪರಿಸರ ಉಳಿಸುವಂತ ಕೆಲಸವನ್ನ ಜಿಲ್ಲಾಡಳಿತ, ಅರಣ್ಯ ಇಲಾಖೆ, ಸರ್ಕಾರ ಮತ್ತೆ ಎಲ್ಲ ಸಂಘ ಸಂಸ್ಥೆಗಳು. ಆದ್ರೆ ನಾನು ಹೇಳೋದು ಉಳಿಸೋಣ, ಅರಣ್ಯ ಉಳಿಸೋಣ, ಮಾಡೋಣ.
ವನ್ಯಜೀವಿ ಸಪ್ತಾಹದ ಹಿನ್ನೆಲೆಯಲ್ಲಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳು, ಸ್ವಯಂ ಸೇವಾ ಸಂಸ್ಥೆಗಳು ಮತ್ತು ಸಾರ್ವಜನಿಕರಿಗಾಗಿ ಹಲವು ಚಟುವಟಿಕೆಗಳನ್ನು ಹಮ್ಮಿಕೊಂಡು ಅರಿವು ಮೂಡಿಸಲಾಯಿತು ಎಂದು ಪ್ರಾದೇಶಿಕ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ರಮೇಶ್ ಬಾಬು ತಿಳಿಸಿದ್ದಾರೆ.
ಕಷ್ಟಗಳನ್ನು ನಿವಾರಣೆ ಮಾಡುವಂಥ ಪ್ರಕ್ರಿಯೆಯಲ್ಲಿ ಎಲ್ಲರೂ ಪಾಲ್ಗೊಳ್ಬೇಕು ಅನ್ನೋ ಒಂದು ಧ್ಯೇಯ ವಾಕ್ಯವನ್ನು ಎಲ್ಲರ ಜೊತೆನೂ ನಾವು ಈ ಸರಿ ಹಂಚಿಕೊಂಡಿದ್ದೀವಿ.
ಪ್ರತಿ ವರ್ಷ ಅಕ್ಟೋಬರ್ ಎಂಟರಂದು ವನ್ಯಜೀವಿ ಸಪ್ತಾಹವನ್ನು ಆಚರಿಸಲಾಗುತ್ತಿದೆ. ಈ ಹಿನ್ನೆಲೆಯಲ್ಲಿ ನಗರದ ವಿವಿಧೆಡೆ ವಾಕಥಾನ್ ಹಮ್ಮಿಕೊಳ್ಳಲಾಗಿತ್ತು ಎಂದು ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪುಲ್ಕಿತ್ ಮೀನಾ ತಿಳಿಸಿದರು.
ಅವರು ಕೆಲಸ ಮಾಡ್ತಾ ಇದ್ದಾರೆ ಅರಣ್ಯ ಇಲಾಖೆಯವರು, ಬಟ್ ಪಬ್ಲಿಕ್ದು ಸಪೋರ್ಟ್ ಇದ್ರೆ ಎಲ್ಲರಿಗೆ ಅನುಕೂಲ ಆಗುತ್ತೆ. ಅದಕ್ಕಾಗಿ ಎಲ್ಲರದ್ದು ಕೈ ಜೋಡಿಸ್ಬೇಕು.
ಎಪ್ಪತ್ತೊಂದನೇ ವನ್ಯಜೀವಿ ಸಪ್ತಾಹದ ಅಂಗವಾಗಿ ವನ್ಯಜೀವಿಗಳ ಕುರಿತು ಜಾಗೃತಿ ಮೂಡಿಸುವ ಜಾಥಾದಲ್ಲಿ ಪಾಲ್ಗೊಂಡಿದ್ದು ಖುಷಿಯಾಯಿತು ಎಂದು ಸಭೆಯಲ್ಲಿ ಭಾಗವಹಿಸಿ ಫಣೀಂದ್ರ ನಾಡಿಗ್ ಆಕಾಶವಾಣಿ ಸುದ್ದಿ ವಿಭಾಗಕ್ಕೆ ತಿಳಿಸಿದರು.
ಅರಿವು ಮೂಡಿಸೋದಕ್ಕಾಗಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಪ್ರತಿ ವರ್ಷ ಅಕ್ಟೋಬರ್ ಒಂದನೇ ತಾರೀಕಿನಿಂದ ಒಂದು ವಾರ ತನಕ ವನ್ಯಜೀವಿ ಸಪ್ತಾಹವನ್ನು ಹಮ್ಮಿಕೊಳ್ಳಲಾಗುತ್ತದೆ.
ಜಾಥಾದಲ್ಲಿ ಪಾಲ್ಗೊಂಡಿದ್ದ ವಿದ್ಯಾರ್ಥಿನಿ ಫಾಹಿಮಾ ಅನ್ಸಾರಿ ಮಾತನಾಡುತ್ತಾ, ವನ್ಯಜೀವಿಗಳ ಕುರಿತು ಅರಿವು ಮೂಡಿಸುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ಸಂತಸ ತಂದಿದೆ. ವನ್ಯಜೀವಿ ಉಳಿಸಲು ಗಿಡ ಮರಗಳನ್ನು ಬೆಳೆಸಬೇಕಾಗಿದೆ ಎಂದರು.
ಉಳಿಸಬೇಕೆಂದರೆ ನಾವು ಗಿಡಮರಗಳನ್ನು ಬೆಳೆಸಬೇಕು, ಕಾಡುಗಳನ್ನು ಉಳಿಸಬೇಕು. ಮರ ಗಿಡ ಕಡಿಯದೆ ಕಾಡುಗಳನ್ನು ಉಳಿಸಿದರೆ ವನ್ಯಜೀವಿಗಳು ಉಳಿಯುತ್ತವೆ.
ಕೇಂದ್ರ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಉದ್ಯಮಗಳ ಸಚಿವೆ ಶೋಭಾ ಕರಂದ್ಲಾಜೆ ಮೊನ್ನೆ ಬೆಂಗಳೂರಿನಲ್ಲಿ ಎಂಎಸ್ಎಂಇ ಮಾರುಕಟ್ಟೆ ವ್ಯವಸ್ಥೆ ವಿಷಯ ಕುರಿತ ಸಮಾವೇಶವನ್ನು ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಉದ್ಯೋಗ ಕಲ್ಪಿಸುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಸಣ್ಣ ಕೈಗಾರಿಕೆಗಳಿಗೆ ಮಾರುಕಟ್ಟೆ ಸಂಪರ್ಕ ಕಲ್ಪಿಸಲು ಕೇಂದ್ರ ಸರ್ಕಾರ ಹಲವಾರು ಉಪಕ್ರಮಗಳನ್ನು ವಹಿಸಿದೆ ಎಂದು ತಿಳಿಸಿದರು.
इंडिया का अंदर कौन सा मार्केट है? अलग अलग सिटी में हमारा मार्केट है। आप कुछ भी करें, कुछ भी मैन्युफैक्चर हो, मार्केट है। दूसरा है सरकार का जेम पोर्टल। प्रधानमंत्री लक्ष्य दिया है पच्चीस परसेंट एमएसएमई से कर दिया, ये मैंडेटरी है दो हज़ार सत्रह के बाद, उसके पहले नहीं था। पहले किया था दो हज़ार छह सात में रूल्स बनाया था, मगर कोई खरीदा नहीं, सरकार खरीदा नहीं। दो हज़ार सत्रह के बाद एमएसएमई से खरीदने को शुरू किया। पच्चीस percent is the mandatory, four percent for S C S T and three percent for women. Last year हमारा खरीदा तैंतीस परसेंट है, लाइक पच्चीस परसेंट से बढ़ा के हम तैंतीस परसेंट तक खरीद लिया। मगर एस सी एस टी का एंड महिला का कम है, four percent and three percent नहीं हुआ। It's not happen. That's also for ये चैलेंज। एक तो हमारा देश का अंदर का अलग अलग सिटी में मार्केट, एक जेम पोर्टल में मार्केट है, तीसरा हमारा मार्केट है इंटरनेशनल। इसलिए मैंने आपको विनती कर रही हूँ, हम कुछ भी करें। अभी हम एक्सटर्नल अफेयर्स के साथ भी बात कर रहे हैं। सर्विस सेक्टर में बहुत लोग इंटरेस्टेड है। I am looking after M O S of labour also, you know. External affairs के साथ हम बैठे, तब हर देश वाले हमको बोल रहे हैं आप स्किल लेबरर्स भेजिए। जी ट्वेंटी में, ब्रिक्स कंट्री में सब लोग बोलते हैं स्किल लेबरर्स चाहिए, अच्छा टेक्नोलॉजी चाहिए, भारत भेज सकते हैं, डिजिटल टेक्नोलॉजी चाहिए। उसको हम ऐसा अपग्रेडेशन करने के लिए हम क्या करेंगे, कैसे सोचेंगे, उसको कितना इन्वेस्टमेंट चाहिए, वो टेक्नोलॉजी किधर है, कैसे लाएंगे, इसका बारे में हम जरूर चिंता करना डिपार्टमेंट कर रहे हैं। डिपार्टमेंट के साथ आप जुड़ना। When I was talking with defence secretary, I told because आप बेंगलुरु में हम मैन्युफैक्चरिंग करते हैं, एच ए एल को हम देना चाहते हैं, बी एल को हम देना चाहते हैं, बहुत सारे parts which is coming from the other countries. इसलिए मैंने बोला हमारा देश का manufacturers they are exporting their products to other countries, mechanical. Why we are not taking? Why H A L is not taking the same component? Why B L is not taking? Why B H L is not taking? That's why we have to sit with H A L, B L, B H L and हमारे एम एस एम ई को आप स्पेसिफिकेशन दीजिए, कैसा बनाना चाहिए, कौन सा क्वालिटी चाहिए आपको, उसका आधार पर उसको ट्रेनिंग कीजिए एम एस एम ई को। हमारे लोग तैयार करने के लिए सक्षम है। ऐसे बात मैंने defence minister and defence secretary के सामने रखी है। जरूर आने वाले दिन में उसके साथ बैठ के मैंने डिफेंस सेक्रेटरी को बोला, एक बार हम H A L and B L के साथ बैठेंगे, उसको क्या चाहिए। हमारा बेंगलुरु में एच ए एल है, हमारा बेंगलुरु में बी एल है, मगर हमारा प्रोडक्ट्स बहुत कम ले रहे हैं। Two hundred some H A L program, that time they are telling they are getting from two forty companies, but others also on the list, they could not supply to H A L. That's why we have to sit with them. And आपको मैं विनती करती हूँ, उसका स्पेसिफिकेशन का आधार पर आप प्रोडक्शन करने का सोचना चाहिए।
ಹಾಸನದ ಚನ್ನರಾಯಪಟ್ಟಣದ ಪ್ರವಾಸದಲ್ಲಿದ್ದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಮಾಧ್ಯಮಗಳ ಪ್ರಶ್ನೆಗಳಿಗೆ ಉತ್ತರಿಸಿರುವ ಅವರು, ಕಾಫ್ ಸಿರಪ್ನಿಂದ ಉಂಟಾಗುತ್ತಿರುವ ಮಕ್ಕಳ ಸಾವಿನ ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ. ಇದರ ದುಷ್ಪರಿಣಾಮಗಳನ್ನು ತಡೆಯಲು ತಮ್ಮ ಸರ್ಕಾರ ಹಲವಾರು ಮುಂಜಾಗ್ರತಾ ಕ್ರಮ ವಹಿಸುತ್ತಿದೆ ಎಂದು ತಿಳಿಸಿದ್ದಾರೆ.
ರಾಜ್ಯದಲ್ಲಿ ನಾವು ಈಗ ಒಂದೇನಂತ ಹೇಳಿದ್ರೆ, ನಮ್ಮ ಇಲಾಖೆಯಲ್ಲಿ ಈ ಔಷಧಿ ನಿಯಂತ್ರಣ ಇಲಾಖೆ ನಾವು ಬಂದ ಮೇಲೆ ಅದನ್ನು ಚುರುಕುಗೊಳಿಸಿದ್ದೇವೆ ಮತ್ತು ಸಾಕಷ್ಟು ತಪಾಸಣೆಗಳು ಮಾಡಿಸ್ತಾ ಇದ್ದೀವಿ. ಇಡೀ ದೇಶದಲ್ಲಿ ಇವತ್ತು ಅತಿ ಹೆಚ್ಚು ತರ ಮಾದರಿಗಳನ್ನ ನಾವು ಸಂಗ್ರಹಣೆ ಮಾಡೋದು, ತಪಾಸಣೆ ಪರೀಕ್ಷೆ ಮಾಡುವಂಥದ್ದು ಕರ್ನಾಟಕ ಈಗ ಬಹಳ ಮುಂಚೂಣಿಯಲ್ಲಿ. ಕೇಂದ್ರದ ಆಡಳಿತದವರು ಕೂಡ ಕರ್ನಾಟಕ ಮತ್ತು ನಾನು ಕೇಂದ್ರಕ್ಕೆ ಕೂಡ ಬರೆದೂ ಇದ್ದೆ ನಾನು, ನೀವು ಒಂದು ಔಷಧಿಯ ವಿಚಾರದಲ್ಲಿ ಹೆಚ್ಚು ಪಾರದರ್ಶಕತೆ ತರ್ತಕ್ಕಂಥ ಅವಶ್ಯಕತೆ ಇದೆ ಅಂತ ಹೇಳಿ ನಾನು ಪತ್ರ ಕೂಡ ಹಿಂದೆನೂ ಬರೆದಿದ್ದೆ. ಮತ್ತು ವಿಚಾರದಲ್ಲಿ ನಾವೆಲ್ಲರೂ ಹಂಚ್ಕೊಳ್ಬೇಕಾಗ್ತದೆ, ಯಾಕಂದ್ರೆ ಮತ್ತು ಮಾಹಿತಿಗಳನ್ನ ನಾವು ಬೇರೆ ಬೇರೆ ರಾಜ್ಯಗಳ ಜೊತೆ ಕೊಡ್ಬೇಕಾಗ್ತದೆ. ಯಾಕಂದ್ರೆ ತಯಾರಿಕೆ ಮಾಡೋರು ಒಂದ್ ಕಡೆ ಇರ್ತಾರೆ ಮತ್ತು ಸರಬರಾಜು ಆಗೋದು ಆಗೋದು ಇನ್ನೊಂದ್ ಕಡೆ ಇರ್ತದೆ. ಮತ್ತು ಅದ್ರಲ್ಲಿ ಏನಾಗ್ತದೆ, ಇಲ್ಲಿ ಕರ್ನಾಟಕದಲ್ಲಿ ಏನಾದ್ರೂ ಮಾದರಿ ಸರಿ ಇಲ್ಲ ಅಂತ ಗೊತ್ತಾದಾಗ ಇಡೀ ದೇಶ ಗೊತ್ತಾಗ್ಬೇಕು. ಅದೇ ರೀತಿ ಬೇರೆ ಯಾವುದೇ ರಾಜ್ಯದಲ್ಲಿ ಏನೇ ಈ ತರ ಒಂದು ಡ್ರಗ್ಸ್ ಸರಿ ಇಲ್ಲ ಅಂತ ಗೊತ್ತಾದಾಗ, ಕಳಪೆ ಅಥವಾ ಕಲಬೆರಕೆ ಆಗಿದೆ ಅಂತ, ಅದು ನಮಗೂ ಕೂಡ ಗೊತ್ತಾಗಬೇಕು ಅಂತ ಹೇಳಿ ಒಂದು ವೆಬ್ಸೈಟ್ ಅನ್ನ ಮಾಡಿ ವೆಬ್ಸೈಟ್ ಮುಖಾಂತರ ಇಡೀ ದೇಶಕ್ಕೆ ಗೊತ್ತಾಗೋ ರೀತಿಯಲ್ಲಿ ಮಾಡಬೇಕು ಅಂತ ಕೂಡ ಹೇಳಿ, ಅದು ಒಂದ್ ಕಡೆ. ಇನ್ನೊಂದೇನಂತ ಹೇಳಿದ್ರೆ, ಈ ಏನಿದೆ ಈ ಕಾಫ್ ಸಿರಪ್, ಇದು ನಮ್ಮಲ್ಲೆಲ್ಲೂ ಸರಬರಾಜು ಆಗಿಲ್ಲ. ಇದು ತಮಿಳುನಾಡು, ಮಧ್ಯಪ್ರದೇಶ, ರಾಜಸ್ಥಾನ, ಒರಿಸ್ಸಾ ಮತ್ತು ಪುದುಚೇರಿ ಆ ಒಂದು ಭಾಗದಲ್ಲಿ ಇದು ಉಪಯೋಗ ಮಾಡಿರುವಂತದ್ದು. ಅದರಿಂದ ಅತ್ಯಂತ ದುರ್ಘಟನೆ ಆಗಿದೆ. ಅಂದ್ರೆ ತಯಾರಿಕೆ ಘಟಕಗಳು ಅವರು ಬೇಜವಾಬ್ದಾರಿತನ ಮತ್ತು ಯಾವ ಒಂದು ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ತೀವಿ, ಪದಾರ್ಥಗಳು, ಅದನ್ನು ಉಪಯೋಗಿಸ್ಕೋಬಾರ್ದು. ಇದರಲ್ಲಿ ಡೈ ಎಥಿಲೀನ್ ಗ್ಲೈಕಾಲ್ ಅಂತ ಬರ್ತದೆ, ಅದನ್ನು ಉಪಯೋಗಿಸಿದ್ದಾರೆ, ಉಪಯೋಗಿಸಬಾರ್ದಾಗಿತ್ತು. ಆ ಪ್ರಮಾಣ ಕೂಡ ಮಕ್ಕಳಿಗೆ ಅದನ್ನು ಕೊಡೋದ್ರಲ್ಲೂ ಕೂಡ ಎಚ್ಚರಿಕೆ ವಹಿಸಬೇಕು ನಾವು. ಅದರಲ್ಲಿ ಐದು ವರ್ಷಕ್ಕಿಂತ ಕಮ್ಮಿ ಇರುವಂತ ಮಕ್ಕಳಿಗೆ ನಾವು ಈ ಕಾಫ್ ಸಿರಪ್, ಅದೇ ಕಾಫ್ ಸಿರಪ್ ಉಪಯೋಗ ಮಾಡೋದು ಕೂಡ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸಬೇಕು, ಜಾಸ್ತಿ ಅವರಿಗೆ ಕೊಡಿಸೋದಕ್ಕೂ ಹೋಗಬಾರ್ದು. ಅದರಿಂದ ಈಗ ನಾವು ನಮ್ಮ ಇಲಾಖೆಯಿಂದ ಕೂಡ ಇವತ್ತು ಒಂದು ಮಾರ್ಗಸೂಚಿ ಅಡ್ವೈಸರಿಯನ್ನು ಕೂಡ ಇದರ ಬಗ್ಗೆ ಬಿಡುಗಡೆ ಮಾಡ್ತಾರೆ ಇವತ್ತು, ಯಾವ ರೀತಿಯಾಗಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಬೇಕು ಅಂತ ಒಂದು. ಇನ್ನೊಂದು, ಇದು ಇದೇ ತರ ಕಾಫ್ ಸಿರಪ್ ಗಳನ್ನ ಬೇರೆ ಕಂಪನಿಗಳ ತಯಾರಿಕೆ ಆಗಿದ್ರು ಅದನ್ನು ಕೂಡ ನೀವು ಮಾದರಿಗಳನ್ನ ಸಂಗ್ರಹಣೆ ಮಾಡಿ ಅದಕ್ಕೆಲ್ಲ ತಪಾಸಣೆ ಮಾಡಿಸ್ಬೇಕು ಆಗಿದ ತಕ್ಷಣ ನಾನು ಹೇಳಿದ್ದು ಅದೆಲ್ಲ ಈಗ ಸಂಗ್ರಹಣೆ ಮಾಡಿ ಒಂದೆರಡು ದಿವಸ ನಮ್ಗೆ ರಿಪೋರ್ಟ್ ಬರ್ತದೆ. ಸೊ ಅದನ್ನು ಕೂಡ ಮಾಡಿಸ್ತಾ ಇದೀವಿ.
ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಹೆಬ್ಬಾಳ ಗ್ರಾಮದ ರೈತ ಸಂಗಮೇಶ ಮಸಬಿನಾಳ ಮತ್ತು ಸಹೋದರರು ರೇಷ್ಮೆ ಕೃಷಿಯತ್ತ ಮುಖ ಮಾಡಿದ್ದಾರೆ. ಮೂರು ವರ್ಷಗಳ ಹಿಂದೆ ಬಸವನ ಬಾಗೇವಾಡಿಯಲ್ಲಿ ರೇಷ್ಮೆ ಕೃಷಿ ಬಗ್ಗೆ ಮಾಹಿತಿ ಪಡೆದುಕೊಂಡು ಆರು ಎಕರೆ ಜಮೀನಿನಲ್ಲಿ ಒಂದು ಎಕರೆ ಜಮೀನನ್ನು ರೇಷ್ಮೆ ಬೆಳೆಗೆ ರೈತ ಸಂಗಮೇಶ ಮಸಬಿನಾಳ ಮೀಸಲಿಟ್ಟಿದ್ದಾರೆ. ಉಳಿದ ಜಾಗದಲ್ಲಿ ಇತರೆ ಬೆಳೆಗಳನ್ನು ಬೆಳೆಯಲಾಗುತ್ತಿದೆ. ಆದರೂ ರೇಷ್ಮೆ ಕೃಷಿಗೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಲಾಗುತ್ತಿದೆ ಎಂದು ರೈತ ಸಂಗಮೇಶ ಮಸಬಿನಾಳ ಹೇಳಿದ್ದಾರೆ.
ಕೃಷಿ ಮಾಡ್ಬೇಕಂತೇಳಿ ನಿರ್ಧಾರ ಮಾಡಿ ಮಾಡ್ಕೊಂಡೇವ್ರಿ. ಉಳಿದಿದ್ದೇನಾದ್ರೆ ನಮಗೇನು ಇದಿಲ್ಲ, ಸಡ್ ಮಾಡ್ಕೊಂಡೇವ್ರಿ. ಸಡ್ ಮಾಡ್ಕೊಂಬಂದು ಒಂದು ಕೆಲವು ಬೇರೆ ಕಡೆ ಹೋಗಿ ಅಗಿ ತಂದೇವ್ರಿ. ಅಗಿ ತಂದು ಮಾಡ್ಕೊಂಡು ಹಚ್ಕೊಂಡೇವ್ರಿ.
ಮಂಜುನಾಥ ಮಸಬಿನಾಳ ಮಾತನಾಡುತ್ತಾ, ರಾಮನಗರ ಹಾಗೂ ಬೆಂಗಳೂರಿನಿಂದ ರೇಷ್ಮೆ ಮೊಟ್ಟೆಗಳನ್ನು ತಂದು ಮರಿ ಮಾಡಿ ರೇಷ್ಮೆ ಕೃಷಿಯಲ್ಲಿ ತೊಡಗಿರುವುದಾಗಿ ತಿಳಿಸಿದ್ದಾರೆ. ಸರ್ಕಾರದ ಧನ ಸಹಾಯದಿಂದ ರೇಷ್ಮೆ ಶೆಡ್ ನಿರ್ಮಾಣ ಮಾಡಲಾಗಿದೆ. ಉತ್ತಮ ಗಾಳಿ ಬೆಳಕಿನ ವ್ಯವಸ್ಥೆ ಮಾಡಿಕೊಂಡು ಹಿಪ್ಪುನೇರಳೆ ಬೇಸಾಯ ಮಾಡಲಾಗುತ್ತಿದ್ದು, ಅದರಿಂದ ಅಧಿಕ ಲಾಭ ಪಡೆಯುವುದಾಗಿ ರೈತ ಮಂಜುನಾಥ್ ಮಸಬಿನಾಳ ಹೇಳುತ್ತಾರೆ.
ಫಸ್ಟ್ನೇ ಪಿಕ್ ಸ್ವಲ್ಪ ಇದು ಅನಿಸ್ತು, ಆಮೇಲೆ ಹೋದಂಗೆ ಹೋದಂಗೆ ಲಾಭ ಬಂತು. ಅಂದ್ರೆ ಇಲ್ಲಿ ಒಂದೇ ತಿಂಗಳಿಗೆ ಅಂದ್ರೆ ಇಪ್ಪತ್ತು ದಿನಕ್ಕೇನೆ ಒಂದ್ ಲಕ್ಷದ ಐವತ್ತು ಸಾವಿರ ಎರಡ್ ಲಕ್ಷ ತನ ಇನ್ಕಮ್ ಬರಾಕತ್ತು. ಸೊ ನಾವು ಇಲ್ಲೇ ಕಂಟಿನ್ಯೂ ಮಾಡ್ಬೇಕಂತೇಳಿ ಇದನ್ನೇ ಮಾಡಕತ್ತೀವಿ. ಮತ್ತೆ ಇನ್ನೊಂದ್ ಎರಡು ಎಕರೆ ಹಚ್ಬೇಕಂತೇಳಿ ಅಗಿನೂ ತಯಾರು ಮಾಡ್ಬಿಟ್ಟಿವಿ.
ರೇಷ್ಮೆಯ ಪ್ರತಿ ಬೆಳೆಯಲ್ಲೂ ಖರ್ಚು ತೆಗೆದು ಒಂದೂವರೆ ಲಕ್ಷಕ್ಕೂ ಅಧಿಕ ಲಾಭವನ್ನು ಗಳಿಸಬಹುದಾಗಿದೆ ಎಂದು ವಿಜಯಪುರ ರೇಷ್ಮೆ ವಿಸ್ತರಣಾಧಿಕಾರಿ ಸುರೇಶ್ ಗೋಲಗೊಂಡ ಹೇಳುತ್ತಾರೆ. ವಾರ್ಷಿಕವಾಗಿ ಆರು ಲಕ್ಷಕ್ಕೂ ಅಧಿಕ ಲಾಭ ಗಳಿಸುತ್ತಿರುವುದು ಸಂತಸದ ವಿಷಯ. ಅಕಾಲಿಕ ಮಳೆ, ಬರ ಹಾಗೂ ಪ್ರತಿಕೂಲ ವಾತಾವರಣ ತೋಟಗಾರಿಕೆ ಹಾಗೂ ಇತರೆ ಬೆಳೆಗಳ ಮೇಲೆ ತೀವ್ರ ಪರಿಣಾಮ ಬೀರುತ್ತದೆ ಎಂದು ಗೋಲಗೊಂಡ ತಿಳಿಸುತ್ತಾರೆ.
ನಾವು ರೇಷ್ಮೆ ವ್ಯವಸಾಯ ಸ್ಟಾರ್ಟ್ ಮಾಡಿದೆವು. ಒಂದು ಏಳೆಂಟು ವರ್ಷದಿಂದ ಬಹುಶಃ ಇವತ್ತು ನಾವು ಎಲ್ಲಿ ಬಂದು ನಿಂತೇವೆ ಅಂದ್ರೆ ಏಳ್ನೂರ ಐವತ್ತು ಎಕರೆ ನಮ್ಮ ರೇಷ್ಮೆ ಇದೆ. ಒಂದು ಇನ್ನೂರ ಐವತ್ತರಿಂದ ಮುನ್ನೂರು ರೈತರು ನಮ್ಮ ರೇಷ್ಮೆ ಬೆಳೆಗಾಗಿ ಒಂದು ಆಕರ್ಷಿತವಾಗ್ಯಾರ.
ಇದುವರೆಗೂ ಸಮಾಚಾರ ದರ್ಶನ ಕೇಳಿದಿರಿ. ಸುದ್ದಿ ಸಂಪಾದಕರು ಬೆಂಗಳೂರು ಆಕಾಶವಾಣಿಯ ಸಹಾಯಕ ನಿರ್ದೇಶಕರಾದ ಎಚ್ಆರ್ ಸುಧೀಂದ್ರ, ಪ್ರಸ್ತುತಪಡಿಸಿದವರು ಚೇತನ್ ಸಿವಿ. ಪ್ರಸಾರ ನಿರ್ವಹಣೆ ನಂದೀಶ್ವರ ಬಿ ಶಿಡ್ಲಹಳ್ಳಿ, ಸಮಗ್ರ ನಿರ್ವಹಣೆ ಆಕಾಶವಾಣಿ ಬೆಂಗಳೂರಿನ ಪ್ರಾದೇಶಿಕ ಸುದ್ದಿ ವಿಭಾಗದ ಉಪನಿರ್ದೇಶಕರಾದ ರಾಯ್ ಚಾಕೋ. ಆಕಾಶವಾಣಿ ಬೆಂಗಳೂರು ಸುದ್ದಿ ವಿಭಾಗ ಸಿದ್ಧಪಡಿಸಿದ ಈ ಕಾರ್ಯಕ್ರಮವು ರಾಜ್ಯದ ಎಲ್ಲ ಬಾನುಲಿ ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಪ್ರಸಾರವಾಯಿತು. ಮುಂದಿನ ವಾರ ಮತ್ತೆ ಮೂಡಿಬರಲಿದೆ ವಾರದ ವಾರ್ತಾಚಿತ್ರ ಸಮಾಚಾರ ದರ್ಶನ.